Welcome to my channel. ನಾ ಇವತ್ತು ನನ್ನ ವ್ಲಾಗ್ ಒಳಗೆ ದೇವ್ರ ಸಾರಿ ಮೈಲಾರ ಗುಡ್ಡ ಹೋಗಾತೀವಿ. ಸೊ ನಾ ಮೈಲಾರ ಗುಡ್ಡದ ವ್ಲಾಗ್ ಮಾಡ್ತೀನಿ. ಸೊ ನಿಮಗೆ ತೋರಿಸ್ತೀನಿ ನಾವು ಹೆಂಗೆ ಹೆಂಗೆ ಹೋದ್ವಿ, ಏನೇನು ಮಾಡಿದ್ವಿ ಥ್ರೂ ಔಟ್. ಸೊ ಈಗ ನಾವು ನಡ್ಕೊಂಡು ದೇ ದೇವ್ರ ಗುಡ್ಡಕ್ಕೆ ಹೋಗಿದ್ವಿ. ಸೊ ಅಲ್ಲಿಂದ ನಡ್ಕೊಂಡು ಹೊಂಟೇವಿ. ಈಗ ಇಲ್ಲಿಂದ ಮೈಲಾರ ಗುಡ್ಡಕ್ಕೆ ಮಟ ಅಂತೂ ಹೋಗೋಕ್ಕಾಗಲ್ಲ, ಅಲ್ಲಿನ ರೋಡ್ ರೋಡ್ ಬರುತ್ತಾ, ಅಲ್ಲಿ ಮಟನೂ ನಾವು ನಡ್ಕೊಂಡು ಹೊಂಟೇವಿ. Okay, see later. ಆಮೇಲೆ ಇದನ್ನ ಯಾರು ಸ್ಕಿಪ್ ಮಾಡಕ್ ಹೋಗ್ಬೇಡ್ರಿ, ಫುಲ್ ವಿಡಿಯೋ ನೋಡ್ರಿ. ಸೊ I pray ನಿಮಗೂ ದೇವರು ಬ್ಲೆಸ್ ಮಾಡ್ಲಿ ಅಂತ ಹೇಳಿ. ಎಲ್ಲಿ ತನ ನಡ್ಕೊಂತ ಹೋಗ್ಬೇಕಾ ಸುಜಾತ? ಗಂಗಾ, ಗಂಗಾ ಸುಜಾತ, ಎಲ್ಲಿ ಮಠ ನಡ್ಕೊತ ಹೋಗ್ಬೇಕಾ?
ಹೈಟ್ ಅಲ್ಲ ಅಲ್ಲಿ ಐತಲ್ಲ, ಹತ್ತಿದ ಮ್ಯಾಗ ಅಲ್ಲಿ ಒಳಗ್ ನಿಂತಿತ್ತು, ರೌಂಡ್ ಹೊಡೆದಿತ್ತಲ್ಲ.
ಸೊ ಧೃತಿ ಅಜ್ಜ ಅಜ್ಜಿ ಜೊತೆ ಹೊಂಟಾಳ,
ಹತ್ತದಲ್ಲ, ಅಲ್ಲಿ ಹತ್ತಿದ ಮೇಲೆ ರೌಂಡ್ ಹೊಡೆದ ಹೈಟ್ ಅದ.
ಇನ್ನೂ ಮ್ಯಾಲೆ ಅದಾರ. ನಮ್ ಜೀಜು ನಿಮ್ಮ ಅಕ್ಕ. ನಾವ್ ಹೊಂಟೇವ್ರಿ, ಬರ್ರಿ ನಮ್ ಜೋಡಿನ. ನಾವು ನಡ್ಕೋತ ಹೋಗ್ಬೇಕಾದ್ರೆ ನಮ್ಗೊಂದು ಅಜ್ಜಿ ಸಿಕ್ಕ್ರ. ಸೊ ಅವರು ಅವ್ರ ಕಡೆ ಅದ ಸೈಡ ಹೊಂಟಿದ್ರ, ಅವ್ರ ಜೊತೆಗೆ ನಾವು ನಡ್ಕೋತ ಹೋದ್ವಿ.
ಈಗ ಬಂದ್ರ ನಮ್ಮ ಮಂದ್ರಿ ಆ ಕಡೆ ಮಂದ್ರಿ
ಹಾ ಹಾ ಹಾ
ನಡ್ಕೊಂತ ದೂರ ಆಕತಿ.
ದೂರ ಆಕ್ಕೇತ್ರಿ.
ಅಲ್ಲಿ ಮಟ ಹೋಗ್ಬೇಕಲ್ರಿ, ಒಂದ್ ಎರಡ್ ಮೂರ್ ಕಿಲೋಮೀಟರ್ ಆಗ್ಬೋದ. ಹ್ಮ್ ಹೋಗಿದ್ದೀವಿ ನಡಕ್ ಆದ್ರೆ. ಹ್ಮ್ ಈಗ ಎರಡು ವರ್ಷ ಆತ್ರಿ ಹೋಗೇ ಇಲ್ಲ.
ಸುಸ್ತಾತನ ಸುಜಾತ?
ಬಾಳ ಬಾಳ ಅಂದ್ ಬಾಳಿಲ್ಲ.
ನೋಡ್ರಿ, ದೇವ್ರ ಗುಡ್ಡದ ಕೆಳಗ ಹಿಂಗ ಇಳ್ಕೊಂಡ್ ಬಂದ್ರ, ಇಳ್ಕೊಂಡಲ್ಲ, ಇಲ್ಲೆಲ್ಲಾ ಕಡೆನು ಮನಿ ಮೇಲೆ ಎಲ್ಲಾ ಕಡೆನು ಗುಡ್ಡದ ಒಡೆಯ ಗುಡ್ಡದ ಒಡೆಯ ಅಂತ ಹಾಕ್ಯಾರ.
ಯವ್ವ ಯವ್ವ ತಾಯಿ, ವಿಡಿಯೋ ಮಾಡಿದ್ದೇನ ನಾನು?
ಬೀಳ್ತಿ ಸುಜಾತ, ನಾ ಬೀಳ್ತಿದ್ದೆ.
ಅಲ್ಲಿಂದ ನಿಂದ
ವಾ, ಹಳ್ಳಿ ಜೀವನ ಎಷ್ಟು ಚಲೋ ಅನಸ್ತದ ನೋಡ, ಮಜ್ಜಾ.
ಮಜಾ ಐತಿ.
ಚಲೋ ಐತಲ್ಲ?
ಮಸ್ತ್ ಐತಿ. ಹಳ್ಳಿ ಒಳಗ ಹೋಗಿರ್ಬೇಕಲ್ಲ, ಎಷ್ಟ್ ಮಜಾ ಬರ್ತೈತಲ್ಲ ಹಳ್ಳಿ ಲೈಫ್.
ಹ್ಮ್ ನೀವು ಒಂದ್ ಎರಡ್ ದಿನ ಹಳ್ಳಿ ಒಳಗೆ.
ನಾ ನೀರ ನಮ್ದು ಐತಿ ಬಿಜಾಪುರ.
ಹಾ
ಅಳಾತಳ ನೀರ ಹೋಗ್ತೇನಂತಂದ ನಡಿ ಮತ್ತ. ಬಂದೆ ಸಹಿತ ಸಹಿತ ಬಂದ ನಡಿ ನಡಿ. ಏ ಬರ್ರಿ ಬರ್ರಿ.
ಬರ್ರಿ ಬರ್ರಿ, ಇರ್ಲಿ, ಇನ್ನು ದೂರ್ ನಡಿಬೇಕ್ ನಡ್ರಿ.
ಏ ಕರ್ಕೊಂಡ್.
ಸೊ ನಾವ್ ಅಲ್ಲಿಂದ ಅಲ್ಲಿಂದ ನಡ್ಕೊಂಡ್ ಬಂದ್ವಿ. ಇಲ್ಲಿಂದ ಬಿಲ್ಡಿಂಗ್ ಐತಲ್ಲ, ಇಲ್ಲಿಂದ ಇಲ್ಲಿ ಮಟ ನಡ್ಕೋತ ಬಂದ್ವಿ. ಸೊ ಈಗ ಅಜ್ಜಿ ನಮ್ ಜೋಡಿ ಬಂದ್ರ ಈಗ ಆಟೋ ಇಲ್ಲ ಏನ್ರ ಒಂದ್ ನೋಡ್ಕೊಂಡ ಹೋಗ್ಬೇಕು ಮೈಲಾರ ಗುಡ್ಡಕ್ಕೆ. ಮೋಸ್ಟ್ಲಿ ನಿಮ್ಗೂ ಇದು ಯೂಸ್ಫುಲ್ ಆಗ್ಬೋದು, ಯಾರು ಫಸ್ಟ್ ಟೈಮ್ ವಿಸಿಟ್ ಮಾಡೋರು ಇದ್ರೆ ಅಥವಾ ಗೊತ್ತಿಲ್ಲಾರ್ದವ್ರಿಗೆ ಇದ್ರ ನಿಮ್ಗ್ ಲೈಕ್ ಹಿಂದಿನ ರೋಡ್ ಇರುತ್ತಲ್ಲ, ಹಿಂದ್ ಒಂದ್ ವೇ ಐತಿ ಬರಾಕ. ಸೊ ಅಲ್ಲಿಂದ ನಡ್ಕೊಂಡ್ ಬರ್ರಿ ಕೆಳಗಡೆ ಸೀದಾ ರೋಡ್ ಹತ್ತಿ. ಸೊ ನಿಮ್ಗೆ ಇದ ದಾರಿ ಸಿಗ್ತೈತಿ. ಇಲ್ಲಿಂದ ಆಟೋ ಇಲ್ಲ ಏನ್ರ ವೆಹಿಕಲ್ಸ್ ಇದ್ ಬಂದ್ರ ಅವು ಸೀದಾ ನಿಮ್ಗ ಮೈಲಾರ ಗುಡ್ಡಕ್ಕ ಬಿಡ್ತಾವ. ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಬಾರಿ ಅದ, ಬಾ ಗುಂಡ ಬಾ ಬಾ. ನಾವ್ ಅದಕ್ಕೆ ಸ್ವಿಮ್ಮಿಂಗ್ ಪೂಲ್ ಅನ್ಕೊಂಡ್ ಬಿಟ್ಟ ಅದನ್ನ. ಈ ಅದಕ್ಕ ಬಾರೋ ಬಾ, ನಾನು ಹೊಡಿಸಿಡ್ತೀನಿ ಬಾ. ಕಮ್.
ಹೆಂಗ್ ಮಾಡ್ತಾನ
ಹಳ್ಳಿ ಒಳಗ ಹಳ್ಳಿ ಹಳ್ಳಿಯಕ್ಕಿನ ಹಾಗೆ ನೋಡ.
ಹೆಂಗ್ ಮಾಡ್ತಾನ ಈಗ ಬಸ್ ಬಂದ್ರ ಹೆಂಗ್ ಹತ್ತೇವ ಅಂತ ಗೊತ್ತಿಲ್ಲ.
ವೇಟಿಂಗ್ ಇಲ್ಲಿ ವೇಟ್ ಮಾಡತ್ತೇವೆ, ಇಲ್ಲಿ ಬಸ್ ಸ್ಟಾಪ್ ಐತಿ, ಎಲ್ಲರೂ ವೇಟ್ ಮಾಡತ್ತಾರ ಬಹಳಷ್ಟು ಜನ. ನಾವು ಬಸ್ಸಿಗೆ ಕಾದ್ವಿ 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 ಮೈಲಾರ ಗುಡ್ಡಕ್ಕೆ ಹೋಗಾಕ, ಬಟ್ ಯಾವ ಬಸ್ನೂ ಬರಲಿಲ್ಲ ಜಲ್ದಿ. ಸೊ ಟೈಮ್ ಕ್ಯಾಚ್ ಮಾಡ್ಬೇಕಂತ ಹೇಳಿ ನಾವು ಆಟೋಗೆ ಬಂದ್ವಿ. ಅಲ್ಲಿಂದ ನಮ್ಗೆ ಹಾಫ್ ಆನ್ ಅವರ್ ಹಿಡೀತ, ಫೈನಲಿ ರೀಚ್ ಆದ್ವಿ.
ಆಟೋ ಬಗ್ಗೆ ಮಾತಾಡಕತ್ತಿದ್ವಿ ನಾವು. ಆಟೋಕ್ ಬಂದ್ವಿ, ಹಂಗ ಬಸ್ ಬಂತಂತ ಫುಲ್ ಸುಸ್ತಾಗಿತ್ತು. ಇವಾಗ ಜ್ಯೂಸ್ ಕುಡ್ದ ಒಳಗ್ ಹೋಗ್ತೇವಿ. ಬಾಳ ಏನ ಹಾ ಸಾರಿ, ಕಬ್ಬಿನ ಜ್ಯೂಸ್. ಓಕೆ, ಏನಾತ? ಆರಾಮ್ ಕುಡಿವಾ. ಮೈಲಾರ ಗುಡ್ಡ ಏನೋ ಒಂದ್ ಎಮೋಷನ್, ಬಾಳ್ ಚಂದ ಐತಿ.
ನಾವು ಕಬ್ಬಿನ ಹಾಲು ಕುಡಿದು ತಂಪು ಮಾಡ್ಕೊಂಡು ದರ್ಶನಕ್ಕೆ ಹೊಂಟ್ವಿ. ಒಳಗಡೆ ಒಳಗೆ ಎಂಟ್ರ್ ಆದ್ಕೊಳ್ಳೇನ ಬಳಿ ಅದು ಇದು ಕುಂಕುಮ ಎಲ್ಲ ನೋಡಿ ಫೀಲ್ ಮಾತ್ರ ಮಸ್ತ್ ಇರ್ತೈತಿ. ಹೂವು ಹಣ್ಣು ಕಾಯಿ ತಗೊಂಡ್ವಿ.
ಅಲ್ಲ, this is like ಏನೋ ಒಂಥರ ಮಸ್ತ್ ಕಾಣಿಸ್ತದೆ.
ಇಲ್ಲಿ ಯಾವಾಗ್ಲೂ ಬಂದಾಗೂ ವೈಬ್ ವೈಬ್ ಅಂತೂ ಮಸ್ತ್ ಇರ್ತೈತಿ.
ಮೈಲಾರ ಗುಡ್ಡಕ್ಕೆ ನಾ ಇದು ಸೆಕೆಂಡ್ ಟೈಮ್ ವಿಸಿಟ್ ಮಾಡಾತಿದ್ದ.
ತಗೊಂಡೈತ್ರಿ. ನಾವ್ ಲಾಸ್ಟ್ ಟೈಮ್ ಬಂದಾಗ ರಶ್ ಇರ್ಲಿಲ್ಲ, ಸೊ ಒಂದ್ಸತಿ ರಶ್ ಐತಿ.
ಇವಾಗ
ಲಾಸ್ಟ್ ಟೈಮ್ ಬಂದಾಗ ಇಷ್ಟ ರಶ್ ಇಲ್ಲ, ಈ ಸಲ ರಶ್ ಐತಿ. ಸೇಮ್ ವೈಭವ ಬರ್ತೈತಿ ಭಾಳ.
ನಾವು ಬಿಸಿಲ್ ಒಳಗ್ ಫುಲ್ ಅಡ್ಡಾಡಿ ಫುಲ್ ಟ್ಯಾನ್.
Full time.
ಏನಾರ ಅನ್ರಿ, ಗುಡಿ ಒಳಗೆ ಸಿಗೋ ನೆಮ್ಮದಿ ಶಾಂತಿ ಮತ್ತು ಎಲ್ಲೂ ಸಿಗಲ್ಲ.
ಅಲ್ಲಿಗೆ ಬಂದಿದ್ರಲ್ಲ ದೇವ್ರ ಗುಡ್ಡ. ಹಾ, ದೇವ್ರ ಗುಡ್ಡ. ಏನ್ ಕಾರ್ ಮಾಡ್ಕೊಂಡ್ರ? ಇಲ್ಲ ರೀ, ಬಸ್, ಇದು ಟ್ರೈನ್. ಅಲ್ಲಿ ಪ್ರಸಾದ ಕ್ಲಿಪ್ ಇಲ್ಲ.
ಬಟ್ ಇಲ್ಲ, ಬಟ್ ಹೆಂಗ ಅಡ್ಜಸ್ಟ್ ಮಾಡಿ ಹಾಕೋತಿ.
ಹೂ ನೋಡಿದ್ರೆ ಏನೋ ಒಂದು ಖುಷಿ ಅದ.
ನಾವ್ ಈಗ ದರ್ಶನ ಮುಗಿಸ್ಕೊಂಡ್ ಬಂದ್ವಿ, ಆರಾಮ್ ಕೂತೀವಿ.
ಕಾಲ್ ತರ ತರ ಅನ್ನಂತವು.
ಅಂಡ್ ಮುಖ ಫುಲ್ ಟ್ಯಾನ್ ಆಗೈತಿ.
But loving it tan face.
ನಾನಂತೂ ಕಂಪ್ಲೀಟ್. ಸೈತಾರ್ ಚಂದ ಬರತೈತಲ್ಲ ಅವ್ರದ್ದು.
ಹ್ಮ್ ಅವ್ರು ಕರೆಕ್ಟ್ ಬಿಸ್ಲಾಕ್ ಕುಂತಾರ, ನಾವು ಇದ್ಲಾಕ್ ಕುಂತೀವಿ.
ನಮ್ ಗಂಗಾನ್ ಮುಖದ ಮೇಲೆ ಯಾವಾಗ್ಲೂ ದೇವಿ ಕಳೆ ಐತಿ ಐತಿ ನೋಡ್ರಿ. ನಿಜ ನಿಮ್ಗೂ ಹಂಗ ಕಾಣ್ಸಾತಾಳಿಲ್ಲೋ?
ಏ ಹೋಗಿಬೇಡ.
ಸೊ ನಾವ್ ಗುಡಿಗ್ ಬಂದ್ ಹೆಂಗ ಹಾಡ್ ಹಾಡ್ ಹೇಳ್ತಾರ ನೋಡ್ರಿ.
ಮಾಡಿ
ನಾವೀಗ ದರ್ಶನ ಮುಗಿಸ್ಕೊಂಡ್ ಬಂದ್ವಿ, ಸ್ವಲ್ಪ ಹೊತ್ ಕುಂತಿದ್ವಿ. ಈಗ ವಾಪಸ್ ಹುಬ್ಳಿಗೆ ಹೋಗ್ತೇವಿ, ಮನೆಗೆ ಹೋಗ್ತೇವಿ.
ಮನೆಗೆ ಹೋಗ್ಬೇಕು.
ಸೊ ಹೆಂಗ್ ಹೋಗ್ ನಾವ್ ಹೆಂಗ್ ಬಂದ್ವಿ ಅಂತ ಹೇಳ್ತೇನೆ ಅನ್ಕೋತೀನಿ. ಸೊ ಇಲ್ಲಿಂದ ಹುಬ್ಳಿಗೆ ಹೆಂಗ್ ಹೋಗ್ಬೇಕಂತಂದ್ರ ಸೀದಾ ಹಾವೇರಿಗೆ ಹೋಗ್ಬೇಕ ಬಸ್ ಸ್ಟ್ಯಾಂಡ್, ಅಲ್ಲಿಂದ
ಡೈರೆಕ್ಟ್ ಹುಬ್ಳಿ
ಡೈರೆಕ್ಟ್ ಹುಬ್ಳಿ ಬಸ್ ಬರ್ತಾವ. ಸೊ ಯಾರ ಫಸ್ಟ್ ಟೈಮ್ ಹೋಗೋರ್ಗೆ ಇದು ಯೂಸ್ ಆಗ್ತೈತಿ ಅನ್ಕೋತೀನಿ. ಹ್ಮ್ ಯಾ ನಾನು ಒಂದಷ್ಟು ಕ್ಲಿಪ್ಸ್ ಹಾಕ್ತೇನೆ ಗುಡಿದ, ನೋಡ್ರಿ.
ನನಗೂ ನನ್ನ ಕುಟುಂಬಕ್ಕೂ ಒಂಥರ ಎಲ್ಲಿಲ್ಲದ ಖುಷಿ ಅಂತ ಹೇಳ್ಬೋದು. ಭಾಳ ದಿನ ಆದಮೇಲೆ ದೇವಸ್ಥಾನಕ್ಕೆ ಒಟ್ಟಿಗೆ ಎಲ್ಲರೂ ಹೋದ್ವಿ ನಮ್ಮ ಅಕ್ಕ ಜೀಜು ಜೊತೆ. ಭಾಳ ಅಂದ್ರೆ ಭಾಳ ಖುಷಿ ಆತು. ಆ್ಯಕ್ಚುಲಿ ಅಲ್ಲಿ ಏನು ಫೀಲ್ ಮಾಡಿರ್ತೇವೆ ಅದನ್ನು ಎಕ್ಸ್ಪ್ರೆಸ್ ಅಂತೂ ಮಾಡೋಕೆ ಪದಗಳಿಲ್ಲ, ಬಟ್ ಅದನ್ನು ಅನುಭವಿಸೋರ್ಗೆ ಗೊತ್ತಿರ್ತೈತಿ. ಸೊ ಭಾಳ ಅಂದ್ರೆ ಭಾಳ ಚಲೋ ಫೀಲ್ ಆತು.
ನಮ್ಮದು ಆರಾಮಾಗಿ ದರ್ಶನ ಆತು. ದರ್ಶನ ಆದಮೇಲೆ ಹೊಟ್ಟೆ ಭಾಳ ಹಸಿವಾಗತ್ತಿತ್ತು. ಸೊ ಹಾಗಾಗಿ ಮಿರ್ಚಿ ಗಿರ್ಮಿಟ್ ತಿಂದ ಬಸ್ ಸ್ಟ್ಯಾಂಡಿಗೆ ಹೋದ್ವಿ.
ಇದು ಹಾವೇರಿ ಬಸ್ ಸ್ಟ್ಯಾಂಡ್ ಅಲ್ಲ, ಇದೆ ಯಾವ ಬಸ್ ಸ್ಟ್ಯಾಂಡ್ ಇದು?
ಮೈಲಾರ ಗುಡ್ಡ.
ಹ್ಮ್ ಸೊ ಇಲ್ಲಿಂದ ಹಾವೇರಿ ಹೋಗಿ ಹೋದ್ರ ಹಾವೇರಿ ಬಸ್ ಸ್ಟ್ಯಾಂಡ್, ಅಲ್ಲಿಂದ ಹುಬ್ಳಿಗೆ ಡೈರೆಕ್ಟ್ ಬಸ್ ಸಿಗ್ತಾವ.
ಹೊಸಪೇಟೆ. ಹೊಸಪೇಟೆ ಅಲ್ಲ.
ಇಲ್ಲಿಗೆ ನನ್ನ ವ್ಲಾಗ್ ಮೈಲಾರ ಗುಡ್ಡ ವ್ಲಾಗ್ ಕಂಪ್ಲೀಟ್ ಮಾಡ್ತೀನಿ. ಸೊ ನಿಮಗೂ ಎಲ್ಲರಿಗೂ ಇಷ್ಟ ಆಗೈತೆ ಅನ್ಕೋತೀನಿ. ಇಷ್ಟ ಆದರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Till then take care, bye bye.